ಇಲ್ಲಿ ಲಾರಿ ಹತ್ರ ಬಂದಿದ್ದೀವಿ ಅಣ್ಣ. ಸೋಮು ಯಾರು? ಸೋಮು ಸೋಮು ರಘು ಅಂತ.
ಹೇಳ್ರಗು. ಹೌದು, ಬಿಲ್ಲೆಲ್ಲ ಐತೆ. ಹಾಂ, ಅಮೌಂಟು ಸರಿ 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 ಆಯ್ತು. MT ಕೊಡಿ ಸರ್. ಅಮೌಂಟ್ ಕೊಡಿ ಹಂಗೆ. 850,
ಎಷ್ಟು
850, 806 ರೂಪಾಯಿ ಬಿಲ್ ರೇಟ್ ಇದೆ.
ಬಿಲ್ ಅವ್ರು ಕೊಡ್ತ?
806 ರೂಪಾಯಿ ಬಿಲ್ ರೇಟ್ ಇದೆ.
ಹಾಂ,
ಅವ್ರು ಹೇಳಿದ್ರು 850 ಕೇಳು, ಎಷ್ಟು ಕೊಡ್ತಾರೆ ಇಸ್ಕೊ.
806 ಬಿಲ್ ಅಮೌಂಟ್ ಏನಾಯ್ತು ಅಷ್ಟೇ ಕೊಡ್ತೀವಿ.
ಹಾಂ,
ಬಿಲ್ ಅಮೌಂಟ್ ಏನಾಯ್ತು ಅಷ್ಟೇ ಕೊಡ್ತೀವಿ.
ಅಲ್ಲ ನಿಮ್ಮ ಇಷ್ಟ. ಅವ್ರೇನು ಹೇಳಿದ್ರು 830 ಮಾತ್ರ ಈಸ್ಕೊಳ್ಳಿ ಅಂತ. ಯಾಕೆಂದರೆ ಅಲ್ಲಿಂದ ರಿಟರ್ನ್ ತರಿಸಿದ್ದಾರೆ ನನಗೆ.
ಯಾರು? ನಾನು ಮನೆಯಿಂದ ಹೊತ್ಕೊಂಬಂದಿದ್ದೀನಿ ಇವಾಗ, ಅವ್ರು ಬರ್ದೇನೆ.
ಅಲ್ಲ ನೀವು ತಂದಿದ್ದೀರಾ, ಅದನ್ನೇ ಹೇಳ್ತಾ ಇರೋದು.
ಹಾಂ,
ಎಷ್ಟಾದ್ರೆ ಅಷ್ಟು ಹಾಕಿ, ನಿಮ್ಮ ಇಷ್ಟ.
ಬಿಲ್ ಅಮೌಂಟೇ ಹಾಕ್ತೀವಿ. ಅವರು ಕೇಳಿದ್ರೆ ಇಲ್ಲ ನನ್ನ ಗಾಡಿ ರೆಡಿ ಇರಲಿಲ್ಲ ಅದಕ್ಕೆ ಬರಲಿಲ್ಲ.
ಕಸ್ಟಮರ್ದು ನಮ್ಮ ಸಪ್ಲೈಯರ್ದು ತುಂಬ ಪ್ರಾಬ್ಲಮ್ಗಳಿರ್ತವೆ, ಅವೆಲ್ಲ ಹೇಳಕ್ಕೆ ಅವರು ಪಾಪ ನಿನ್ನೆಯಿಂದ ಗಾಡಿ ರೆಡಿ ಮಾಡ್ಕೊಂಡು ಯಾರು ಫೋನ್ ಎತ್ತುತ್ತಾರೆ, ಯಾರು ಮಾಡ್ತಾರೆ.
ಗೊತ್ತಾಯ್ತು, ಅವ್ರು ಹೇಳ್ಬೇಕು ತಾನೆ. ನಿನ್ನೆ ಇರಲಿಲ್ಲ, ಇವತ್ತು ಬಂದಿದ್ದೆ ನಾನು, ಹಾಫ್ ಡೇ ಬಂದೆ. ನಾನು ಏಜೆನ್ಸಿಗೆ ಹೋಗ್ಬಿಟ್ಟು ಅಲ್ಲಿಂದ ಫೋನ್ ಮಾಡಿಸಿದ್ದು.
ಹೌದು ಬಂದಿದ್ರಲ್ಲ ಇವತ್ತು ಅಪಾರ್ಟ್ಮೆಂಟ್ಸ್ಗೆ ಬಂದಿದ್ರು.
ಹಾಂ ಹಾಂ, ಎಲ್ಲಿ ಅವ್ರು ಬರಲಿಲ್ಲ ಅಂತ. ಇಲ್ಲ ನಾನು ಮರ್ತುಬಿಟ್ಟೆ ಬಂದೆ ಅಂತ ಅಂದ್ಬಿಟ್ರು.
ಅದು ಅವ್ರು ಕೇಳ್ಬೇಕು.
ಹಾಂ, ಸ್ಕ್ಯಾನರ್ ಕೊಡಿ.
ನಾನು ತಗೊಂಡೋಗಿದ್ದೀನಿ, ಕಸ್ಟಮರೇ ಇಲ್ಲ, ಅರ್ಧ ವಾಪಸ್ ತಂದಿದ್ದೀನಿ.
ಹಾಂ, ಅಟ್ಲೀಸ್ಟ್ ಅವ್ರ ಫೋನಾರು ಯಾರಿಗಾರು ಮಾಡ್ಬೇಕು ತಾನೆ.
ಹೌದು, ಅದನ್ನು
ಅವ್ರಿಗೆ ನೆನಪು ಐತೆ ಅಡ್ರೆಸ್ಸು 401 ತಾನೆ ಅಂತ ಬೇರೆ ಕೇಳ್ತವ್ರು ಮತ್ತೆ. ಹಾಂ
ನೀವೆಲ್ಲಿದ್ದ ನಾನೇ ಹೇಳ್ತಾ ಇರೋದು ಏನಂದ್ರೆ, ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳಲ್ಲಿ ಗೊತ್ತಾ ಶಿಫ್ಟ್ ಆಗ್ಬಿಟ್ಟಿರ್ತಾರೆ, ಓಕೆನಾ?
ಹಾಂ
ಅವ್ರಿಗೂ ಗೊತ್ತಿರಲ್ಲ, ಕಸ್ಟಮರ್ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ, ಇಲ್ಲ ಅವ್ರಿಗೆ ಇವ್ರು ಕನ್ಫರ್ಮಾಗಿ ಹೇಳ್ತವ್ರೆ 401 ತಾನೆ ಮನೆ ನಂಬರ್ ಅಂತ.
ಆಮೇಲೆ ಅವ್ರು ಮಾಡಿಲ್ಲ ಅಂದ್ರೆ ನಾನೇ ಹಾಂ ಹಾಂ ಹಾಂ, ಅದು ಅವ್ರನ್ನ ಕೇಳ್ಬೇಕು.
ಹಾಂ, ಮತ್ತೆ ಬರೋದು ಬಿಟ್ಟು ಸ್ಕ್ಯಾನರಾ
ನಾವು ಕೇಳಿದ್ರೆ ಏನು, ಅವ್ರು ಅದಕ್ಕೆ ಫೋನ್ ಮಾಡಿ ನಾನು ಅಲ್ಲಿಂದ ತೊಗೊಂಬಂದೆ ವಾಪಸ್ ತಿರ್ಗಾ. ಸರ್ ಏಜೆನ್ಸಿ ಅವ್ರದ್ದೊಬ್ರು ಮದುವೆ ಐತೆ, ಯಾರು ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಏನೂ ಮಾಡೋಕೆ, ಅದ್ರಲ್ಲೂ ಕೆಲಸ ಮಾಡ್ತಾವ್ರೆ.
ಗೊತ್ತಾಯ್ತು. ಇಲ್ಲ, ನಾವು ಅದಕ್ಕೆ ಖಾಲಿ ಆಗುತ್ತೆ ಅಂತಲೇ ಬುಧವಾರನೇ ಮಾಡಿದ್ದು. ಆಯಿತು, ಇವಾಗ ಖಾಲಿ ಆಗೈತೆ ನಮ್ಮದು ಹಣ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ಲಣ್ಣ ಇವಾಗ ಅಂದರೆ ಸೋಮವಾರದಂಗ ಕಾಯಿರಿ ಅಂತಂತಾರೆ.
ಸಿಂಗಲ್ Cylinder ಅಷ್ಟೇ ಇರೋದು.
ಇಲ್ಲ, ಮಾಡ್ಸಿರೋದು ಇವಾಗ ಡಬಲ್, ಇನ್ನ ಒಂದು ಹಾಕಿದ್ದು ಖಾಲಿ ಆಯ್ತು, ಇವಾಗ ಮಾಡಿದ್ದೀವಿ.
ಹಾಂ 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 ಹಾಂ
ಕೇಳಿದ್ರೆ ಸೋಮವಾರದಂಗ ಕಾಯಿರಿ ಅಂತ. ಇವಾಗ ಖಾಲಿ ಆಗೈತೆ ಅಣ್ಣ, ಬೆಳಗ್ಗೆ ಖಾಲಿ ಆಯ್ತು ಅಂದರೆ ಸೋಮವಾರದಂಗ ಕಾಯಿರಿ, ಏನು ಮಾಡೋಕ್ಕಾಗಲ್ಲ ಅಂತ
ಹಾಂ.
ಕೇಳೋರು. ಗಾಡಿ ರೆಡಿ ಇಲ್ಲ ಅಂತಂತ ಫೋನಲ್ಲಿ ಅಂದರು. ಓಕೆ, ಇವತ್ತು ಬಂದಿದ್ದಾರೆ, ಮನೆ ನಂಬರ್ ಬೇರೆ ಹೇಳ್ತವ್ರು ಕರೆಕ್ಟಾಗಿ. ಬರೋಕ್ಕೇನು, ಫೋನ್ ಮಾಡೋಕ್ಕೇನು ಅಣ್ಣ, ಬೆಳಗ್ಗೆನೇ ಖಾಲಿ ಆಯಿತು Cylinder ಅಂತಂದರೆ ಏನು ಮಾಡೋಕ್ಕಾಗಲ್ಲ ಸರ್, ಸೋಮವಾರದಂಗ ಕಾಯಬೇಕು ಅಂತ.